ಬಿಡುದಿಲ್ಲ ಬಿಡುದಿಲ್ಲ, ನಂದದು ನಂದದು ಬಿಡುದಿಲ್ಲ ನಂದು. ಓಯ್! ಏ ನಾವಲ್ಲ.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊಂಬಾ.
ಹ್ಞೂ ಹಂಗ ಮಾಡತ್ತ ನಾನು ಈಗ.
ನಿನ್ನ ಬದಬಾಕಿಕ್ಕೇನ ತಗೋಬೇಕಾಗಲೇ.
ನೀ ತಿಂಗಳ ತಿಮ್ಮಿನ ಮೊಬೈಲ್ ಅಂತ ಮಾದಿದ್, ನೀನು ಡಬಲ್ ತಿಮ್ಮಿನ ಮೊಬೈಲ್ ಅಂತ ಕೇಳಲೆ. ನನ್ನ ಬಾಳ ಗಂಡಸರ ಜೀವನ ಹೆಂಗಾಗತ್ತ ಅಂದ್ರ ಪರ್ಸು ಕೋಲರ್ ಹಾಡ ಬರ್ದಂಗ ಆಗ್ಬಿಟ್ಟದ.
ಕೈ ಕೊಟ್ಟ ಹುಡುಗರಿಗ ಕೈ ಮುಗದ ಹೇಳತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ್ರ ಬರ್ಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ್ರಗೆಟ್ಟಿ
ಗೆಟ್ಟಿ ಪುರ್ರ ಬರ್ಗೆಟ್ಟಿ.
ಏಯ್
ಥೂ, ನಾಚಿಕೆ ಬರುದು ಲೇ ನಿನ್ನ ಏತ ದೆಲ್ಮಕ್ಕೆ.
ಏಯ್ ಹೇಸಿ ಜನ್ಮಕ್ಕೆ ಅನ್ನ
ನನ್ನ ಬಾಯಿ ತುದ್ದಿಲ್ ತವ. ಅವನ ಜೊತೆಲೇ ಬೇಕಾರ್ರವ ನಮ್ಮ ಮನ್ಯಾಗ ದಿತ್ತಕ್ಕದಾನವ. ಅವನ್ ತಗೊಂಡ್ ನೀ ಏನ್ ತುಕ್ಕದಾಗಿರ್ತಿ? ನನ್ನ ಪ್ರೀತಿ ಮಾದಿ ಮದುವೆ ಆಗ ನಿನ್ನ ತುಕ್ಕದಾಗ ತುರುಕ್ತಾನ ನಿನ್ನ.
ಸುಖದಾಗ ತುರುಕ್ತೀನಿ, ಗೊತ್ತಾಗೈತ್ ನನಗ. ಅವ ಪಿಕ್ಚರ್ ತೋರಿಸ್ತಾನಂತ,
ಅವ ಏನು ತೋರುತ್ತಾನ ಪಿತ್ತರ್ ಕಣ್ಣ ಹೊಕ್ಕವ್ ನಿನ್ನ.
ಅವ್ನ ದೊದಿ ಪಿತ್ತರ ಕಾದಂದ್ರ ನನ್ನ ದೊತಿ ಬಾ ಬಾರಿ ಪಿತ್ತರ.
ಯಾವ್ದದು?
ಅದು ತೊದಿ ಏರಿ ಕದದ ಮಿತಿ ನಾಗರ.
ಬತ್ ಬಡಗಿ ತೋರ ಇಲ್ಲೇ ಬತ್ ನೋಡೋದು.
ಅದಕ್ಕೆ ಬ್ಯಾರೆ ಜಾಗ ಅನ್ಸಿಲ್ಲ, ನೇರಾಗ ತೊಡಿನೇ ಇರ್ಬೇಕಾಗಿತ್ತಾನ.
ಅದು ಯಾಕೆ ತೊದಿನ ಏರೈತೆ ಅಲ್ಲೇ ಯಾಕೆ ಕದದ ತತ್ತ ನೋದಕ್ ಹೋಗುದು ಅದನ್ನ. ಮತ್ತ ನೀ ನನ್ನ ಪ್ರೀತಿ ಮಾದಕ್ ಒಲ್ಲೆ ಅಂದೆ ಅಂದ್ರೆ ಬೇಕಾದ ತುರಾಕ ಕರ್ತಾಗ್ಲಿ ಆ ಹಾವ ತಂದು ನಿನ್ನ ಗೆದ್ದು ತೊದಿಗೆ ಬತ್ತ ಬತ್ತ.
ಬಿಡ್ತೀನಿ ವಾಪಸ್.
ಗಂಡಸರ್ ಕದಿಯಂಗಿಲ್ಲ, ಬಾಯನ ಹಲ್ಲು ಮುರ್ಕೊಂಡಕ್ಕವು, ಮ್ಯಾತ್ತನ್ ಜಾಗ ನೋದೆ ಕತ್ತುತ್ತಾವು.
ಇಷ್ಟೆಲ್ಲ ಮಾತಾಡ್ತಿಲ್ಲ ನೀನ, ನಿನ್ನ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ಲ ನಾನು.
ಇಷ್ಟೆಲ್ಲ ಕೇಳ್ತಿಯಲ್ಲ ನೀನು, ಇವ್ರೆಲ್ಲರ ತಿಕ್ ಏನೈತೆ ಅದ ಐತ್ ನಂತ.
ಏನ
ನಿನಗೇನು ಬೇಕು?
ಯಪ್ಪ, ಆಸ್ತಿ ಅಂತಸ್ತು ಬೇಕಾಗೈತಿ ಓಯಪ್ಪ.
ಎದಕ್ ಬೇಕು?
ಕುಂತ ಉಣಾಕ ಎಟ್ಟಂತ ದುಡ್ದು ದುಡ್ದು ಸತ್ತು ಹೋಗಕತ್ತೀವಿ ನಾವು.
ಲೇ ದನದಂತ ದನ ಹರಿಗಾಡಿ ಮೇವ್ತತ್, ನಿನಗೇನು ಅಳಗಲ್ಲ?
ನನ್ನೇನ್ ದನ ಮಾಡಿ ಏನ?
ಅದಕ್ಕೆ ಕದಿ ನೀವು ಮತ್ತೇನು ದುಡ್ಕೊಂಡು ತಿನ್ಬೇಕು. ಭಗವಂತ ಇತ್ತೈತೆ ನಮ್ಮ ರತ್ತಿ ಕೊತ್ತಾನ ಕಸಕ್ಕ ಕದ್ದಿಗೆ ಹೋಗಬೇಕು. ಅದು ಇದೊಬ್ಬ ತಾನ ಆತ.
ನಾವು ದುಡ್ಕೊಂಡ್ ತಿನ್ನಾಗಿದ್ರೆ ನಿಮ್ಮಂತವ್ರನ್ನ ಯಾಕೆ ಗಂಟೆ ಹಾಕೋಬೇಕು ಜೋಕುಮಾರ?
ತಂಡಿ ದಿನಕ್ಕೆ ಅವ ಜೋಕ್ಮಾರಿ
ಬ್ಯಾಸ್ಗಿಗೆ
ಬ್ಯಾಸ್ಗಿಗೆ ಅಲ್ಲಿವ ಕೆಟ್ಟ ಜಳ ಆಕತಿ, ಕೆಲಸ ಆಗಂಗಿಲ್ಲ ಅಲ್ಲ. ಫ್ಯಾನ್ ಹಚ್ಕೊಂಡ್ ನನ್ನ ಅದ್ಗಿ ಮನ್ಯಾಗ ಮಕ್ಕೋತೀನಿ, ಪಡ್ಸಲೆ ಮಕ್ಕೊಲ್ಲಿ. ಒಂದ ಒಳಗೆ ಬಂದ ಒಂದ ಒಳಗೆ ಬಂದು ಪಾದ ಪಾದ ಬತ್ ಬತ್ ಮತ್ತ
ಈ ಸುಖಕ್ಕೆ ನಿನ್ನ ಗಂಟೆ ಹಾಕೋಬೇಕು ನಾನು.
ಏ ಏನೈತೆ ನಿನ್ನ ಹತ್ರ?
ಏನತ್ತ ಕೇಳ್ತಿ, ಏನು ಕಡಿಮೆ ಐತೆ ನನಗೆ?
ಏನ್
ಯಾವ್ದು ತಮ್ಮ ತಮ್ಮ ಅದಾವ, ಯಾವ್ದು ತೋಜರ್ ಅದಾವ, ಒಂದು ಹೆಲಿಕಾಪ್ಟರ್ ಐತಿ ನಂದ.
ಹಿಂಗಿರ್ತದೇನು ಹೆಲಿಕಾಪ್ಟರ್?
ಇದು ಮ್ಯಾಲಿನ ಪ್ಯಾನ್ 14 ನೋತಿ ಬಾದ್ಯಾನ ಹೆಲಿಕಾಪ್ಟರ್ ನೋದ್ಲ. ಮತ್ತೊಂದು ದೊಡ್ಡ ಬ್ಯಾಂಕ್ ಐತಿ ನಂದು.
ಬ್ಯಾಂಕ್ ಐತ್ಯಾ?
ಆಯ್ತಲ್ಲ.
ಯಪ್ಪ ಇನ್ನೊಂದ್ 2 ವರ್ಷ ನಿನ್ ಕಡೆ ದುಡಿತೀವ, ಒಂದ್ 2-2 ಲಕ್ಷ ಕೊಟ್ಬಿಡ್ತೀನಿ.
ಆಗ ಅಸಹ್ಯ ಸರಿ ರೊಕ್ಕ ಇದು ಬ್ಯಾಂಕ್ ಅಲ್ಲ ಯವ್ವ, ಅದು ಮೊಬೈಲ್ ಚಾರ್ಜಾಗ ಇಟ್ಕೋತಾರಲ್ಲ ಪವರ್ ಬ್ಯಾಂಕ್ ಐತ.
ಅದು ಎಲ್ಲಾರ್ ಕಡೆ ಇರ್ತೈತಿ, ನಿನ್ನೇನು ಬಾರಿ ಹೊಸದು.
ಎಲ್ಲಾರು ಬ್ಯಾರೆ ಅವು 10,000 ಒಳ್ಳೆ ಆದ್ರೆ 20,000 mAh battery ಇರ್ತಾವು. ಅವು ಯಾವಾಗಾರ ಬ್ಯಾಳ್ ಚಾರ್ಜ್ ಇಟ್ಟ ಅಂದ್ರೆ ಉಬ್ಬಿ ಬಿಡ್ತಾವು. ನಂದು ಹಂಗಲ್ಲ, ನಂದು 100 mAh battery ಐತವಿ. ಪಿನ್ ತುರ್ಕುದ್ ಬ್ಯಾಡ, ಮಗ್ಲ ಇಟ್ರು 100 ಕಡೆ ಚಾರ್ಜನ್ ಆಗಿರ್ತದ.
ಆ ನಮ್ನಿ
ಬದಾಮಿ ಸುಂದ್ರ ಕಾಯಂ ಇಟ್ಕೋತಾಳೆ ಕೇಳ್ಬೇಕು.
ಎದಕ್ ಗಂಟು ಬೀಳ್ತೇವ ಹೊಸುರಿಗೆ ನೀನು?
ಅಷ್ಟ್ರನ್ನು ತೊಳ್ಯಾವ ನಾನು ಒಬ್ಬ.
ಹೇಯ್ ಯಪ್ಪ, ನನಗೆ ಆಸ್ತಿ ಅಂತಸ್ತು ಬೇಡ, ಚೆನ್ನಾಗಿ ನೋಡ್ಕೊ ಗಂಡು ಬೇಕಾಗೈತಿ.
ನೀವು ಯಾಕೆ ಚೆನ್ನಾಗಿ ನೋಡ್ಕೊಂಡೆ ಅಂದ್ರೆ ಸಾಕು ನನಗೆ. ನೀ ಅಗದಿ ಎಲ್ಲ ಕಾರ್ಯಕ್ರಮ ಮುಗಿಸಿ ಬಂದಿಲ್ಲ, ಬ್ಯಾಗ್ ಒಳಗಿಟ್ಟು ಗಂಗಳ ಕಸ ಹೊಡೆದು ಒಳಗೆ ನಾಯಿಗೆ ರೊಟ್ಟಿ ಹಾಕಿ ಮತ್ತು ಇದು ಗಿಡಕ್ಕೆ ನೀರು ಹಾಕಿ ಮಮ್ಮಾಚಾರ ಮಾಡಿ ನಿನ್ನ ಸೊಂಡ್ಯಾಗ ತುರುಕಿ ಊಟ ಮಾಡಿಸಿ ನಿನ್ನ ಬ್ಯಾಸರ ಆತಿಲ್ಲ ಗಾದಿ ಮೇಲೆ ಮನೆಗೆ ಅಡ್ಡು ಗಪ್ಪ ಗಪ್ಪ ಹಿಚ್ಚಿಕ್ಕಿ ಆ ಕೈಕಾಲ ಅವೇ ಕೈಕಾಲ ಯವ್ವ ಕೈಕಾಲು ಹಿಚ್ಚಿಕ್ಕಿ ಮತ್ತು ಕೊಂಚಿಗೆ ಕಟ್ಟಿ ಎರ್ದ ತೊಟ್ಟಲ ಹಾಕಿ ತೂಗಿ ಜುಗಳಾಡ್ತ ನಾವು ಆಡ್ಲ
ಏ ಏನ ಏನಂತ ಹಾಡ್ತಿ ಜಗಳ? ಹಾ
ರಾಣಿ ಹಂಗ ಸಾಕತಣ್ಣ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದಾರು ಇದ್ರ ಯಾರ ನಿಂತಾರು, ಹೊತ್ತ ತರ್ತೀನ ತಣಿನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
ತರ್ಕಡ್ದ ತರ್ಕಡ್ತಾ ತರ್ಕಡ್ತಾ ತರ್ಕಡ್ತಾ. ಈಗಲಾದರೂ ಒಪ್ಪಿಕೋ ಈ ಅತಿ ತುಂದರ ಮನೆ ಮತ್ತವನ ಪ್ರೀತಿಯನ್ನು.
ಮನ್ಮತ್ತಲ್ಲ ನೀನು, ಮಣ್ಣು ಮೆತ್ತ ನೀನು.
ಯಾವ
ಆಯ್ತು, ಬಾಳ ಹುಚ್ಚನಾಗಿ ಬೇಡ್ಕೊಳಂಗ್ ಬೇಡ್ಕೊಕತ್ತಿ ಯಾಕೆ
ಆಗಳ ಹುರ್ಕತ್ತಿದ್ದಂದು ಹುಚ್ಚನಾಯ ಇನ್ನಷ್ಟು ದಿವ್ಸಕ್ಕೆ ಬಿಟ್ರೆ ಬೆದಿನ ಐತಿ ಅಂಬ.
ನೀ ಬೆದಿಗ್ ಬಂದ ಬಾಳ ದಿವಸ ಆಗೈತಿ.
6 ತಿಂಗಳಾತವ.
ಬರ್ಗೆಟ್ಟು ಯಪ್ಪ.
ಈಗ ಒಪ್ಕೊಂಡೆ, ನನಗೆ ಗೊತ್ತಿತ್ತು ನನ್ನಂತ ಹುಡುಗನ ಯಾರು ಒಲ್ಲೆ ಅಂತಾರ.
ಏ ಯಾಕೆ ತಿಂತು?
ನೀ ಎಲ್ಲ ಮದುವೆ ಆಗೋಕೆ ಒಪ್ಕೊಂಡಿ, ಮತ್ತು ನಾವು ನಿನ್ನ ವಧು ಪರೀಕ್ಷೆ ಮಾಡ್ಬೇಕಲ್ಲ,
ನೀನು ನನ್ನ ವಧು ಪರೀಕ್ಷೆ ಮಾಡ್ತಿ
ನಾನು ನಿನ್ನ ಮಾಡಬೇಕಾಕತ್ತವಿ.
ಯಾಕ?
ಯಾಕಂದ್ರೆ ನಮ್ಮಂತ ಅಮ್ಮಾಯಿ ಹುಡುಗರು ನಳಗಲ್ಲ ಚಕ್ಕ ಪೌಡ್ರ ಲಿಪ್ಟಿಕ ಕಾಜಲ ಬಂದ್ಬಿಟ್ಟವು. ಅವನ್ನೆಲ್ಲ ಬಡ್ಕೊಂಡು ನೋಡಕ್ಕೆ ಹೋದಾಗ ಒಂಥರ ಕಾಣ್ತೀರಿ, ಮದುವೆಯಾಗ ಏನೇನು ಬಡ್ಕೋತೀರಿ, ಮಿರಿ ಮಿರಿ ಮಿಂಚ್ತೀರಿ, ಬಣ್ಣಕ್ಕೆ ಮರಳಾಗಿ ಏನಾರು ನಿಮ್ಮನ್ನ ಮದುವೆ ಆದ್ರೆ ನಸುಕ್ನಾಗ ಲೈಟ್ ಹಚ್ಚಿ ನಿಮ್ಮ ಮಕ ನೋಡಿ ಅಷ್ಟು ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಕಲಾಸ ಆಗ್ಯಾವ ದೇವ್ರು.
ಯಾಕೋ
ಯಾಕಂದ್ರೆ ಬೆಳ್ತಾನ ಫೌಂಡೇಶನ್ ಕ್ರೀಮ್ ನೆಕ್ಕಿರ್ತಾವ, ಹರೆಗೆ ಅಂತ ಮಾಡ್ಕೊಂಡು ಕಲಾಸ ಆಕಾವ. ನ್ಯಾಚುರಲ್ ಮೇಂಟೈನ್ ಮಾಡ್ರಿ. ಪಿ ಪೂ ಪಿ
ನೀವ್ಯಾಕ ಅಂತ ಹುಡುಗಿಯರ್ ಬೆನ್ ಹತ್ಬೇಕು?
ತಿನ್
ನ್ಯಾಚುರಲ್ ಇದ್ದ ಹುಡುಗಿಯರ್ ಬೆನ್ ಹತ್ಬೇಕು.
ಅವಸರವ ಅವಸರ ಒಂದು ಭಾಳ ಇರ್ತದ.
ನಿನಗಂದ್ರು ಜಗತ್ನಾಗ ಇಲ್ಲಾರ್ದ ಅವಸರಪ್ಪ.
ಆ ಟೈಮ್ನ್ಯಾಗ ಒಂದು ಸುಂದರವಾದ ಕತ್ತಿ ಬಂದ್ರು ಅಲ್ಲಿ ಅನ್ನೋದಿಲ್ಲ ನಾವು.
ಆ ಏನು ಬರಗೆಟ್ಟು ಓಯಪ್ಪ ನೀನು.
ನೀವು ಅಲ್ಲಿ ಅಂತೀವ. ಈಗ ಮೂರು ಪತ್ನಿ ಕೇಳ್ತೀನಿ ನಿನ್ನ.
ಕೇಳು,
ಮೂರು ಪತ್ನಿಗೆ ಚಂದಂಗೆ ಉತ್ತರ ಕೊತ್ತಿ ನಿನ್ನ ತರೆ ತರೆ ಮದುವೆಯಾಗ ಹೌದು ಅನ್ನೋಂಗೆ ನಾಲ್ಕು ಮಂದಿ ಫಸ್ಟ್ ನೈಟ್ ಮುಗಿಸ್ಕೊತ ನಾನು.
4 ಮಂದಿ ಫಸ್ಟ್ ಏಡ್ ಮುಗಿಸ್ತೆ,
ಅನ್ಬೋದಸ್ತ್ರ ಬೇಕವಿ.
ಅವ್ರೇನ್ ತೋರ್ಸೇ ಬಿಡವ ಏನ್?
ಹೇಳಿದ್ರೆ ಸಾಕು ಅವ್ರು ಉಳ್ದ.
ಎದ್ಲ್ಯಾವ ಗಂಟು ಬಿದ್ದಿಲ್ಲ ಮುಂಜಾನೆ ಎದ್ ನನಗ.
ಒಳ್ಳೆ ಕಾರ್ಯ ಮಾಡ್ಬೇಕಾದ್ರೆ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಮಾಡ್.
ಏಯ್, ಅಲ್ಲಿ ಯಾರು ಇರಂಗಿಲ್ಲ, ಇಬ್ಬರ ಗಂಡ ಹೆಂಡ್ತಿರ್ತಾರ.
ಬ್ಯಾಡ ಬ್ಯಾಡ ಆ ಇಬ್ಬರ ಮೇಲೆ ಮುಗ್ತತ
ಒಂದ್ 8 ಮಂದಿನ ಕರ್ಕೊಂಬಾ.
ಏನವ. ನಾನು ಫಸ್ಟ್ ಟೈಮ್ ಇಲ್ಲ, ಅದಕ್ಕೆ ಏನು ಗೊತ್ತಿಲ್ಲ.
ನನಗೊಂದ್ 8-10 ಸರಿ ಆಗೈತಮ್ಮ.
ಹೆಂಗೆ ಹೆಂಗೆ ಇರ್ತೈತಕ್ಕ?
ಒಮ್ಮೆ ಹಲ್ಲು ಮುರಿದೆ ಗೊತ್ತಾಗತ್ತೆ ಈಗ ನಿನಗೆ.
ಹಲ್ಸ ಟ್ಯಾಕ್ಸಕ್ಕೆ ರೊಕ್ಕಿದ್ರೆ ಮುರಿ ಅವರ ಯಾರಿಗೆ ಬೇಕಾಗ್ಯಾವಿ. ಈಗ ಮೂರು ಪತ್ತನೆ ಒಳಗೆ ಒಂದನೇ ಪತ್ನಿ ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡು ಗೂತ ಏನು ಹೇಳು?
ಹಾ, ನೆನಪು ಮಾಡ್ಕೊ. ಪ್ರಶ್ನೆ ಕೇಳಾರ ಗೂಟ ಪಾಠ ಅಂತ ಮಾತಾಡ್ತೆ,
ಯವ್ವ, ಇದು ಪತ್ನಿ ಯಾ ಗೊತ್ತಿಲ್ಲ.
ಇದು ಪ್ರಶ್ನೆನಾ?
ಅದು ಹತ್ತಿ ಮೇಲೆ ಹೊತ್ತಿ ತೂತ್ಕೊಂಡು ಗೂತ ಅಂದ್ರೆ ಬೀಸುಕಲ್ಲು.
ಬೀಸುಕಲ್ಲ, ನಾ ಬೇರೆ ತಿಳ್ಕೊಂಡಿದ್ದೆ.
ನಿನಗೆ ಗೂಟ ಒಂದ ನೆನಪೈತಿ, ಬೀಸಕಲ್ಲ
ಏಯ್
ಬೀಸುಕಲ್ಲ ಮರ್ತು ಬಿಟ್ಟಾಳಾಕಿ.
ಏ ನೀನ ಹಾ
ಹೋಗ್ಲಿ ಬಿದ್ದು ಪತ್ನಿ ಎದ್ದು ಒಂದು ಎದಕ್ಕೊಂದ್ರೆ ಯಾಕೆ ದೋತೆ ಆಗ್ತಾವ ಏನು ಹೇಳು?
ಏನದ ಹಂಗಂದ್ರ?
ಇದು ಪತ್ನಿ.
ಇದು ಪ್ರಶ್ನೆನಾ?
ಹ್ಞೂ ಅದಾವೆ ತೂತ ಮಾತಾಡ್ಲ ತಕದಿ.
ಗೊತ್ತಿಲ್ಲಪ್ಪ ನನಗ. ಯಾಕಡ್ಯಾ
ಈಗ ಮೂರನೇದು ಇಂಪಾರ್ಟೆಂಟ್ ಪತ್ನಿ ಅನುಭವದಿದ್ದ ಉತ್ತರ ಕೊದು. ಮನುಷ್ಯನು ಪ್ರತಿನಿತ್ಯ ಒಂತಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಸ್ವಂತ ಅನುಭವದಿಂದ ಉತ್ತರ ಕೊಡ್ತೀನಿ. ನೀ ಒಬ್ಬನ ಶಾಣೆ ತಿಳ್ಕೊಂಡೇನ? ನಾವೇನ್ ಹುಚ್ರನ?
ನಾನ್ಗ ನಾನ ಸೇನೆ ಯಾವಾಗ
ಏ ಗೊತ್ತೈತ್ಲೇ ನನಗೂ. ಏನ್ ದಾಡ್ದು ದೇವ್ರಿಗೆ ನಮಸ್ಕಾರ ಮಾಡ್ಬೇಕಾದ್ರ
ಯಾವ ಜಳಕನ ಮಾಡಂಗಿಲ್ಲ. ನಮಸ್ಕಾರ ಯಾವಾಗ ಮಾಡ್ತಾಳೆ ಹೇಳಿ ಬರ್ತಾಳ. ಅದು ಅಲ್ಲ, ನಾನು ಹೇಳ್ತ ನೋಡು.
ಹೇಳ.
ಮನುಷ್ಯನು ಪ್ರತಿನಿತ್ಯ ಒಂತಿಗಾಲಿನಲ್ಲಿ ತದ್ದೆ ಹಾಕುವಾಗ ನಿಲ್ಲುತ್ತಾನೆ.
ಪಾಪ ಅನುಭವ ಇದ್ರೆ ಹೇಳುತ್ತ.
ನೀನು ಚಡ್ಡಿ ಲಂಗ ಇವ್ ಬಿಟ್ರೆ ಬ್ಯಾರೆ ಮಾತಾ ಗೊತ್ತಿಲ್ಲನ?
ನಮ್ಮ ಸಬ್ಜೆಕ್ಟ್ ಅದ ಅದು. ಅವನು ಹಿಡ್ದಲ್ಲೇ ಇಲ್ಲಿಗೆ ಬಂದ.
ಚಲೋ ಬಂದ್ಯಪ್ಪ ಯಪ್ಪ. ಈಗ ನಾ ಕೇಳ್ತೀನಿ, ನೀ ಉತ್ತರ ಕೊಡ್ತೀಯ?
ನನ್ನ ಜನ್ರೇಟರ್ ನಾಲೆಜ್ ಕಟ್ಟೆಷ್ಟ ಹೇಳ ಹೇಳ
ನೀ ಖರೆ ಗಂಡಸ ಆಗಿದ್ರ
ತೆಗೆದು ತೋರಿಸ್ಲೇನು?
ಏಯ್
ಆಧಾರ್ ಕಾರ್ಡ್ ಇತ್ತಳೆ ಹಾಕಿದೆ.
ಯಪ್ಪ ಇಟ್ಕೋ ನಿನ್ ಕಡೆನ.
ಬ್ಯಾಡ ಅದ್ರ ಬಿಡು, ನನ್ನ ಆಧಾರ್ ಕಾರ್ಡ್ ನನ್ನ ತಕ ಇರೋಲ್ಲ.
ಹೇಳೇ ಬೇಡ ಈಗ.
ಹಂಗೆ ಕೇಳ.
ಹೆಣ್ಣು ಅರ್ಧ ಹಾಕ್ಸೋಬೇಕಾದ್ರ
ಏ ಆರ
ಏ ಏ ಯಾರು ಸೋ ಏ ಅಲಾಲ ಒಯ್ಕೋತನ ಮತ್ತ ಏನ ಮಾಯಕ್ ತಗೊಂಡ ಬರ್ತಾನ. ಏ ಸೊಮ್ಮೆರ ನಾನು ನನಗೆ ಚಿಂತೆ ಐತೈತೆ ಇಕ್ಕೋಬೇಕೆ ಅಟ್ಟ ಅಟ್ಟ ಬರ್ತಲ್ಲ.
ಏ
ಅವ್ನ್ ಹೇಳ ಮೊದಲು ಆರು ಸತ್ಯ ಹೇಳೋದನ್ನ. ಚಲ್ಲಿತ ಚಲ್ಲಿತ ಪಾಯಸ ಅಲ. ಏ ಹಿಂಗ್ ಪಾಯಸ ಚಲಿ ಚಲಿ ಮಾರನು ಹೆಂಗಾಗ್ಯಾವ ನೋಡ್ ನಮ್ಮ ತುಟ್ಟಿ ಪಾಯಸ ಅದು ಹಂಗ ಚಲಿ ಬಿಟ್ರ ಅದನ್ನ ಮುಸ್ರಿ ನೀರ. ಯವ್ವ ಎದಿ ಸಳ್ಳತ್ತವ
ಎಲ್ಲಿ ಬೇಕಲ್ಲ ಯಾಕೆ ಚೆಲ್ತಿರ್ಲಿ ಪಾಯಸ?
ಯವ್ವ ಪಾಯಸದ ನೆಂಪು ತೆಗಿಬೇಡ. ಗೋಡಂಬಿ ದ್ರಾಕ್ಷಿ ಹಾಕಿರ್ತೀವ, ತುಟ್ಟಿ ಪಾಯಸ ಸಿಕ್ಕಲ್ಲ ಚೆಲ್ಬಾರ. ನೀ ಚಂದನು ಕೇಳಿ, ಇಂಥವು ಕೇಳಬೇಡ.
ಕೇಳಲೇ ಬ್ಯಾಡ ಈಗ.
ಸಣ್ಣ ಹುಡುಗರು ಕೇಳು ಕೇಳಿ, ದೊಡ್ಡರು ಕೇಳು ಕೇಳು.
ನೀ ಸಣ್ಣ ಹುಡುಗ ಇದ್ದವ್ರೆಲ್ಲ ಕೆಡ್ಸಿಡ್ತಿಯಲ್ಲೋ ನಿನ್ ಹೆಣ ಎತ್ಲಿ ಒಯ್ದು ಚಂದ ಇದ್ದವ್ರನ್ನೆಲ್ಲ.
ಅವ್ರು ಇಡೀ ತೋರಿಸಿ ತೋರಿಸಿ ನಮ್ಮ ನಳುವಚ್ಚ
ಏ ಹೋಗ ಮುಚ್ಚ ಬಾಯ್.
ಏನು ತಗದಿ?
ಸೋಗ ತಗದಾಳ ಇವಳು, ಅವಳು ಇವಳು. ಕೇಳ, ಹೆಣ್ಣು ಅರ್ಧ ಹಾಕ್ಸೋಬೇಕಾದ್ರೆ ಅಳ್ತಾಳ, ಪೂರ್ತಿ ಹಾಕ್ಸೋಣ ನಗ್ತಾಳ, ಏನದು?
ಹಂಗ್ಯಾಕೆ ಮಾಡ್ತಾವ? ಕರ್ಕೊಂಬ ಇಲ್ಲಿ ಕುತ್ತಿಗೆ ಕಾಲು ಕೊಡ್ತನಾಕಿ. ನಾ ಹಾಕ್ಬೇಕಾದ್ರೆ ಸುಮ್ ಕೂತ್ ಹಾಕಿಸ್ಕೊಳಕೇನು ಅಳಗಲ್ಲ ತೆಗಿಯ. ಅವಿ ಯಾವ ಅನುಭವ ಇಲ್ದ ಅಂತ ಹೋಗ್ಯಾಳಕಿ, ಅದಕ್ಕೆ ಎತ್ತರ ಚಿಟ್ಪಟ್ ಚಿರೇಡಳಕಿ. ಕರ್ಕೊಂಬ ಅನುಭವದ ರಗಡ್ ಮುಂದೆ ಕೂತಾರ ಚಾಕ್ತಾರ ಹಾಕಿಸ್ಕೊಂಡು ಹೋಗತ್ತೇಳ.
ಏಯ್
ಬಳಿ ಯವ್ವ ಅಟ್ಯಾಕ್ ಸಿಟಿಗೆ ಬಂದು ಯವ್ವ ಎದಿ ಸಳ್ಳತ್ತವ್ವ.
ಹಂಗಾರ ಹೇಳ ಅಂತೈತೀನಿ ಸೊಳ್ಳ ಅಂತ. ಆಯ್ತು, ಒಂದ್ ಕೆಲಸ ಮಾಡು,
ಏನು ಯಾಡ್ ಮಾಡ್ತಾನ ಖಾಲಿ ಅದ ಒಂದು ನಾಲ್ಕರ
ಒಂದ ಮಾಡ್ಯಪ್ಪ ಸಾಕು. ಮೊದಲ ಫೋನ್ ಚಾಲೂ ಮಾಡಿ ಇಂತಲ್ಲೇ ಬರ್ಬೇಕಂತ ಎಲ್ಲಾರ್ಗ ಹೇಳು. ನಿನ್ ಹೆಣ ಮ್ಯಾಗ ಹೊಯ್ಕೋದ್ ಬಿಡ್ತಾರ ಅವ್ರು.
ತಗ.
ನಾಳೆ ರಾತ್ರಿ ಬರೋಬ್ಬರಿ 12 ಗಂಟೆಕ ನೀನೊಬ್ನ
ಹಾಂ ಅಣ್ಣ ನಾಳೆಗೆ ಯಾರ್ಯಾರು ಖಾಲಿ ಅದ್ರಪ್ಪ? ಅಯ್ಯ ಅಟ್ಟು ಒಂದು ಟ್ಯಾಕ್ಟ್ರ್ ಮಾಡೋದಾತ್ ನಾ ಏನು ಇರ್ಲಿಲ್ಲ. ನಮ್ಮ ರಾಜಪ್ಪ ನಾಳೆಗೆ ಒಂದಿನ ವಾಟರ್ ಗಾಡಿ ತೊಗೊಂಡು ಒಟ್ರು ಬಂದ್ಬಿಡ್ತಾವ. ಏ ಇನ್ನು ಅವ್ನು ಒಬ್ರು ಬರ್ತಾನೆ ಏನೋ ಒಟ್ರನ್ನು ಕರ್ಕೊಂಬಂದ್ರೆ ನನ್ನ ಪಾಳೆ 116 ಆಕತ್ತ ಅಲ್ಲಿ. ಬ್ಯಾಡವ ಇಂಥ ಕೆಲ್ಸಕ್ಕೆ ಆಗಳಾರ ಹೇಳಿಲ್ಲ, ಇಬ್ಬರೇ ಹೇಳ್ಬೇಕು.
ನೀನೊಬ್ನ ಬಾ.
ಹ್ಞೂ
ನೀ ಬರ್ಬೇಕಾದ್ರ ನಾ ಎರಡು ಬಾಗ್ಲ ತಕ್ಕೊಂಡು ಕುಂದಿರ್ತೀನಿ.
ಬೇಡ, ಒಂದು ಮುಚ್ಕೊಂಡು ಒಂದು ತಕೊಂಡ್ಕೊಂಡು ಎರಡು ತಕೊಂಡ್ ಕುಂದ್ರ ಮೊದಲ ಬ್ಯಾಸಿಗಾಲ ಹುಳ ಪುಡಿ ಒಳಗೆ ಹೊಯ್ಕೊಂಡ್ರೆ ಏನು ಮಾಡಕ್ಕೆ
ಯಾಕ ಎಂತೆಂತ ಹಬ್ಬ ಒಳಗ ಹೊಕ್ಡ್ರನ ಏನೂ ಆಗಿಲ್ಲ.
ಆತ್. ನಾನು ನಿನ್ನ ಮದುವೆ ಆದ್ರೆ ಮೊದಲು ಒಂದು ತಾಸು JCBನ ಹೇಳ್ಬೇಕು.
ಏ ಯಾಕೋ
ಮತ್ತು ಇಂಥ ಹಬ್ಬ ಹೊರಗೆ ಬರೋ ಮಟ್ಟ ನಂದೇನೈತೆ ಅಲ್ಲಿ ಕೆಲಸ.
ಯಾರ ಮನ್ಯಾಗ ಹಾವು ಚೋಳ ಇರ್ತಾವನ?
ಯವ್ವಾ ಒಂದೊಂದು ಮನ್ಯಾಗ ಹೆಗ್ಣನ ಗೂಡು ಕಟ್ಟಿ
ನಮ್ಮ ಮನ್ಯಾಗ ಏನು ಇಲ್ಲ, ಬಂದ್ಬಿಡಪ್ಪ.
ಭಾಳ ಚಲೋ ಆತ್. ಇಂಥ ಮನಿನ ಹುಡುಕ್ಯಾಡಕತ್ತೀನಿ ನಾನು. ಬಡಿಬೇಡ
ಯಬಸ್ ಯಬಸ
ನಡುದೂರಾಗ ಕಡುಗರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಯಬಸ್ ಯಬಸ.
ನಡುವೂರಾಗ ಕಡದರ ಕಡಿಮೆ ಕರದನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಿಡಿಗ್ಯಾಗ ಬಾರ, ನನ್ನ ಹಿಂದಿಂದ ಗೆಳತಿ ನೋಡುವೆ ಮುಂದಿಂದ, ಸಜ್ಜಾಗಿ ನಿಂತೀನಿ ನಾಯಿಂದ, ಏನಾಗ್ತತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುದ್ದು ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣೆಲ್ಲ ಬಿಟ್ಟುಕೊಂಡ ಸಾಲಿಗೆ ನಿನ್ನ ಹೋಗಾಗಿ, ಹೈಸ್ಕೂಲ ಜೋಡಿ ಬಾಳ ಗೆಳತಿ ಚಂದ ಜಾನಕಿ. ಯಾರದ ಗನ್ನ ಬಿಟ್ಟ ನಮ್ಮ ಪ್ರೀತಿ ಬಾಳ ಆದ್ರ ಮಂದಿ ನಮ್ಮ ಗೆಳತಿ ಬಾಳ ಹಂಬಲ. ನನ್ನ ಬಾಳ 7 11 ಆಗೇತಿ ಗಾಡಿ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಮೆ ಕರದನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲ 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 ಲಲ.
ನಿಮ್ಮ ಮೌನ ಹೊಕ್ಕಿಯ ಹೋಗು. ಈಕೇನ್ ನನ್ನೇನು ಮೂಸ್ ನೋಡಂಗೆ ಕಾಣೋದಿಲ್ಲ ಈಕೆ. ಹಿಂಗ ಕೈ ಕೊಟ್ಟ ಹೋಗಂಗ ಕಾಣ್ತಾಳೆ. ಎಚ್ಚರಿ ದೋಸ್ತ್ರ, ಇವ್ರು ನಂಬೇನಾರ ನೀವು ಅಳಗಲಾಗಕ್ ಹೋಗ್ಬೇಡ್ರಿ. ಯಾವಾಕ್ಯಾರ ಪ್ರೀತಿ ಮಾಡ್ತನತ್ ಬಂದಳಂದ್ರ ಆಧಾರ್ ಕಾರ್ಡ್ ಇಸ್ಕೊಂಡ್ ಪಟ್ನ ಮಂಜುನಾಥ್ ಸಂಘನ್ಯಾಗ 6 ಲಕ್ಷ ಸಾಲ ತೆಗೀರಿ ಹೆಸ್ರು. ನಮ್ಮನ್ನ ಬಿಟ್ಟು ಹೋಗಿರ್ಬಾರ್ದು, ಇಲ್ಲ ಕಸ ತೆಗೆದು ಅಲ್ಲೇ ಹೊಲ್ದಾಗ ಸತ್ತಿರ್ಬೇಕು ಅವನು.